Jeena Isi Ka Naam Hai ಅವ್ರು ಹೇಳಿದಾಗ ಎಷ್ಟು ಚೆನ್ನಾಗಿ ಹೇಳಿದ್ರು. ಏನು ಸಾ ಎಷ್ಟಿದೆಯಪ್ಪ ಹಾದಿಯಲ್ಲಿ ಹೋಗುವಾಗ ಸಿಕ್ಕಂತ ನಗುವನ್ನ ಹೀರ್ಕೋ, ಎಷ್ಟಾಗತ್ತೆ ಅಷ್ಟು ಜನರಿಂದ ನೋವನ್ನ ಹಂಚ್ಕೋ, ಎಷ್ಟಾಗತ್ತೆ ಜನರಿಗೆ ನಿನ್ನ ಎದೆಯಲ್ಲಿ ಜಾಗ ಕೊಡು, ಅದಕ್ಕೂ ದೊಡ್ಡದು ಏನಿದೆ ಬದುಕಲ್ಲಿ. ಹಾಡುಗಳ ನಡುವೆ ಮಾತಾಡಬಾರ್ದು, ಹಾಡುಗಳ ನಡುವೆ ಮಾತಾಡಿದ್ರೆ ಆಯುಷ್ಯ ಕಡಿಮೆ ಆಗತ್ತೆ, ಎಲ್ಲರದ್ದು ಆಯುಷ್ಯ ಕಡಿಮೆ ಆಗತ್ತೆ. ಇಲ್ಲ, ತುಂಬಾ ಚೆನ್ನಾಗಿ ಹಾಡ್ತಾ ಇದ್ದೀರಿ ಎಲ್ಲರೂ. ಆಮೇಲೆ ಅದ್ಭುತ ಅದ್ಭುತ ಜೀವಗಳ ಶತಮಾನೋತ್ಸವದ ಕಾಲದಲ್ಲಿ ನಾವಿದ್ದೇವೆ ಅನ್ನೋದು ಬೇಜಾರಿನ ಸಂಗತಿ, ಖುಷಿ ಸಂಗತಿ ಕೂಡ. ರಿತ್ವಿಕ್ ಘಟಕರ ಶತಮಾನೋತ್ಸವ, ರಾಜ್ ಕಪೂರ್ ಶತಮಾನೋತ್ಸವ, ಎಂತೆಂಥವರ ಶತಮಾನೋತ್ಸವಗಳ ಆಚರಣೆ ನಡೀತಾ ಇದೆ. ಸೊ ಅಂಥಲ್ಲಿ ಅವರನ್ನು ನೆನೆಸಿಕೊಂಡು, ಯಾಕಂದರೆ ಅವರ ಕೃತಿಗಳ ಕೃತಿಗಳು ನಮ್ಮ ಸಂವೇದನೆಯನ್ನ ಬೆಳಗಿಸಿದವು, ನಮ್ಮ ಸಂವೇದನೆಯನ್ನ ಪೋಷಿಸಿದ್ದಾವೆ, ನಮ್ಮನ್ನ ಬೆಳೆಸಿದ್ದಾವೆ. ಬ್ಲ್ಯಾಕ್ ಅಂಡ್ ವೈಟ್ ಜಮಾನದಿಂದ ರಾಜ್ ಕಪೂರ್ ಅವರು ಅಂದ್ರೆ ಹೇಗೆ ಅಂದ್ರೆ, ಆಕ್ಚುಲಿ ನಾವು ರಿಷಿ ಕಪೂರ್ ಕಾಲದಲ್ಲಿ ನಾವು ನಮಗೆ ಪಿಂಪಲ್ಸ್ ಬಂದಾಗ ರಿಷಿ ಕಪೂರ್ ಬಾಬಿ ಬಂದಿತ್ತು ನಾವು ಕಾಲೇಜಿಗೆ ಹೋಗ್ತಿದ್ದಾಗ. ಇವರು ರಿಷಿ ಕಪೂರ್ ಅಪ್ಪ ನಮ್ಗೆ ಅವಾಗ ರಾಜ್ ಕಪೂರ್ ಅಂಕಲ್ ತರ ಕಾಣ್ತಿದ್ರು. ಅವ್ರದ್ದು ಬ್ಲ್ಯಾಕ್ ಅಂಡ್ ವೈಟ್ ಚಿತ್ರ ನಾವು ಮ್ಯಾಟ್ನಿ ಶೋದಲ್ಲಿ ನೋಡ್ತಿದ್ವಿ. ಅವರ ಹಾಡುಗಳನ್ನ ಬೇಲಾಕೆ ಇದರಲ್ಲಿ ಏನು ಛಾಯಾಗೀತು, ಬೇಲಾಕೆ ಫೂಲು ಅದರಲ್ಲಿ ಕೇಳ್ತಿದ್ವಿ. ಆದರೆ ಬಿನಾಕ ಗೀತಮಾಲಾದಲ್ಲಿ ಆಧುನಿಕ ಹಾಡುಗಳನ್ನು ಕೇಳ್ತಿದ್ವಿ. ಆದರೆ ಈಗ ಮಾತ್ರ ಇವರ ಹಾಡುಗಳನ್ನು ಕೇಳದೆ ನಮಗೆ ಜೀವನ ಸಾಗೋದಿಲ್ಲ. ಅಂದ್ರೆ ಅದ್ಭುತವಾದಂಥ ಜೀವನ ದರ್ಶನವನ್ನ ಕೊಟ್ಟಂತ Jeena Isi Ka Naam Hai ಅವ್ರು ಹೇಳಿದಾಗ ಎಷ್ಟು ಚೆನ್ನಾಗಿ ಹೇಳಿದ್ರು. ಏನು ಸಾ ಎಷ್ಟಿದೆಯಪ್ಪ ಹಾದಿಯಲ್ಲಿ ಹೋಗುವಾಗ ಸಿಕ್ಕಂತ ನಗುವನ್ನ ಹೀರ್ಕೋ, ಎಷ್ಟಾಗತ್ತೆ ಅಷ್ಟು ಜನರಿಂದ ನೋವನ್ನ ಹಂಚ್ಕೋ, ಎಷ್ಟಾಗತ್ತೆ ಜನರಿಗೆ ನಿನ್ನ ಎದೆಯಲ್ಲಿ ಜಾಗ ಕೊಡು, ಅದಕ್ಕೂ ದೊಡ್ಡದು ಏನಿದೆ ಬದುಕಲ್ಲಿ. ಹಾ ಅದೇ ಜೀವನ, ಅದೇ ಜೀವನದ ಹಾಡು ಅನ್ನುವಂಥ ಒಂದು ಫಿಲಾಸಫಿ. ಮತ್ತು ಅವರು ಬಹಳ ದೊಡ್ಡ, ನಮ್ಮಲ್ಲೆಲ್ಲರೂ ಪದ್ಮಭೂಷಣ ಪದ್ಮಶ್ರೀ ಅಂತ ಮಾತಾಡ್ತಾರೆ, ಅವರು ನಮ್ಮ ಪ್ರಕಾರ ಅವರು ದೊಡ್ಡ ಛದ್ಮಭೂಷಣ. ಛದ್ಮಭೂಷಣ ಅಂತ ಒಂದು ಪ್ರಶಸ್ತಿ ಕೊಡ್ಬೇಕು. ಈ ಛದ್ಮಗಾರಿಕೆ ಅನ್ನೋದು ಸಣ್ಣದಲ್ಲ, ಅದು ನಮ್ಮ ಕಡೆ ಕೋಡಂಗಿ ವೇಷ ಅಂತ ಇರ್ತದೆ, ಹಾಸ್ಯ ವೇಷ ಅಂತ ಇರ್ತದೆ, ಮಿಮಿಕ್ ಅದೊಂದು ದೊಡ್ಡದು. ಒಂದು ಈಗ ಹಲೋವಿನ್ ಅಂತ ಮಾಡ್ತಾರೆ ದಕ್ಷಿಣ ಕನ್ನಡದಲ್ಲಿ, ಏನೋ ದೊಡ್ಡ ವೇಷ ಮಾಡ್ಕೊಂಡು ಬರ್ತದೆ, ಅದಕ್ಕೆ ಏನೋ ಅಂತಾರೆ ಅವರು. ಏನಂತೀರಪ್ಪ ಆ, ರಾಘು, ನಿಮ್ಮೂರಲ್ಲಿ ಕುಂದಾಪುರದಲ್ಲಿ ಜಾತ್ರೆಯಲ್ಲಿ ದೊಡ್ಡ ವೇಷ ಬರ್ತದಲ್ಲ, ಹಾ ತಟ್ಟಿರಾಯ, ತಟ್ಟಿರಾಯ ಅಂತ ಬರ್ತದೆ. ಈ ತರ ಅಂದ್ರೆ ಲಾರ್ಜರ್ then life, but ಅದು ಒಂದು ರೀತಿ ಆಲ್ಟರ್ ಈಗೋ, ಅದು ಅಂದ್ರೆ ಒಂದು ಪರ್ಯಾಯವಾದದ್ದು. ಆ ಥರ ಚಾರ್ಲಿ ಚಾಪ್ಲಿನ್ ನಮ್ಮ Raj ಕಪೂರ್ಗೆ ದೊಡ್ಡ ಪ್ರೇರಣೆ ಚಾರ್ಲಿ ಚಾಪ್ಲಿನ್. ಅದು ಯಾವಾಗ ಚಾರ್ಲಿ ಚಾಪ್ಲಿನ್ ಆಗ್ತಾರೆ ಅಂತಂದ್ರೆ ಒಂದು ಆಲ್ಟರ್ ಈಗೋ, ಒಂದು ಬೇರೆ ಆದಂತಹ ಒಂದು ಛದ್ಮವೇಷ, ತನ್ನನ್ನೇ ತಾನೆ. ಅದು ಯಾವಾಗ ಆಗೋಕೆ ಸಾಧ್ಯ ಅಂದ್ರೆ ಆತ್ಮ ವಿಮುಖನಾಗಬೇಕು ಮನುಷ್ಯ. ಆತ್ಮನಿರತವಾದಂಥ ಮನುಷ್ಯ ಆತ್ಮ ವಿಮುಖನಾದಾಗ, ಇಡೀ ಜಗತ್ತಿಗೆ ತನ್ನ ಹೃದಯದಲ್ಲಿ ಜಾಗ ಕೊಟ್ಟಾಗ ಅವನು ಒಬ್ಬ ಕೋಡಂಗಿ ಆಗ್ತಾನೆ. ಅದು ಅತ್ಯಂತ ಸಂತ ಸ್ಥಿತಿ. ಅದು ಅವನಲ್ಲಿ ಆ ಎಲಿಮೆಂಟ್ ಇತ್ತು. ಹೀಗಾಗಿ ಅವನು ಎಲ್ಲರಿಗೂ ಪ್ರೀತಿಯವನಾದ. ಅದು ಖುಷಿ. ಈಗ ನಾವೇನಾಗಿದೆ ಅಂದರೆ ನಾವೆಲ್ಲ ಇಡೀ ಜಗತ್ತೇ ಸೆಲ್ಫಿ ಮೋಡಲ್ಲಿದೆ ಈಗ. ಆತ್ಮ ಬಿಟ್ಟರೆ ಮತ್ತೇನೂ ಇಲ್ಲ. ಹೀಗಾಗಿ ಅದು ನಮಗೆ ಇನ್ನೂ ಎಂದಿಗಿಂತ ಜಾಸ್ತಿ ಅವನು ರಿಲೆವೆಂಟ್, ಎಂದಿಗಿಂತ ಜಾಸ್ತಿ ಬೇಕಾಗಿದೆ. ಈಗ ತುರ್ತು ನಿಗಾ ವಿಭಾಗದಲ್ಲಿ ನಾವಿದ್ದೇವೆ. ಸೊ ಅದಕ್ಕಾಗಿ ರಾಜ್ ಕಪೂರ್ರನ್ನ ಮತ್ತೆ ನೀವು ರಿವೈವ್ ಮಾಡ್ತಾ ಇರೋದು ಈ ರೀತಿಯಲ್ಲಿ. ಅವನ ಚಿತ್ರಗಳನ್ನು ನೋಡೋಣ. ಬರೀ ಅವನ ಹಾಡು ಕೇಳಿ ಮಕ್ಕಳನ್ನು ಮಲಗಿಸೋದಕ್ಕೆ ಅವನ ಹಾಡು ಗುನುಗೋದು ಬೇಕು, ಗುಣಗೋಣ. ಅವನ ಚಿತ್ರಗಳನ್ನು ನೋಡೋಣ. ಕೆ ಎ ಅಬ್ಬಾಸ್ ಅಂಥವರೆಲ್ಲ ಡೈಲಾಗ್ ಬರೆದಿದ್ದಾರಪ್ಪ, ಎಂತೆಂಥವ್ರು ಬರೆದಿದ್ದಾರೆ. ಆ ಜೀವನ ದೃಷ್ಟಿ ನಮ್ಮಲ್ಲಿ ಮತ್ತೆ ಬರಲಿ ಅಂತ ಹಾರೈಸಿ, ಸೊ ಅವನನ್ನ ಮತ್ತೆ ನಾವು ಮನೆಗೆ ಕರ್ಕೊಂಡು ಹೋಗೋಣ ರಾಜ್ ಕಪೂರ್ನ ಅಂತ ಹೇಳಿ ಹಾರೈಸ್ತೇನೆ. Thank you. ಆಮೇಲೆ ಶೈಲೇಂದ್ರ ಕೂಡ, ನಾನು ಹೇಳ್ದಲ್ಲ, ಶೈಲೇಂದ್ರ ಆ ಕಾಲದಲ್ಲಿ ಪಕ್ಕಾ ಕವಿ. ಅಂದ್ರೆ ಆ ಕಾಲದಲ್ಲಿ ಯಾವ ಕಾಂಪ್ರಮೈಸ್ ಮಾಡದೆ ನಾನು ಬರದೇ ಬದುಕ್ತೇನೆ ಅನ್ನುವಂಥ ಕವಿ. ಅದು ಬಹಳ ಕಷ್ಟ. ಆ ರೀತಿ ಬರದೇ ಯಾರೂ ಬದುಕೇ ಇಲ್ಲ ಭಾರತ ದೇಶದಲ್ಲಿ. ಬದುಕೋ ಕಷ್ಟ, ಬಹಳ ಕಷ್ಟ. ಏನಾದರೂ ಮಾಡಬೇಕು ಉಪಜೀವನ. ಆ ಆದರೂ ಅವನು ಬಹಳ ಕಷ್ಟಪಟ್ಟಿದ್ದಾರೆ. ಬಹಳ ಅಂದ್ರೆ ಅವ್ರ ಬಗ್ಗೆ ಜಾವೇದ್ ಅಖ್ತರ್ ಮಾತಾಡಿರೋ ಮಾತುಗಳು ನಿಮಗೆ ಯೂಟ್ಯೂಬಲ್ಲಿ ಸಿಗ್ತವೆ, ಕೇಳಿ. ಬಹಳ ಬಹಳ ತುಂಬ ಬದುಕು ಒಂದು ದೊಡ್ಡ ಹೋರಾಟ. ಹೀಗಾಗಿ ಬಡತನ, ಬಡವರ ಬಗ್ಗೆ, ಅಂದರೆ ಬಡತನದ ಬಗ್ಗೆ ಹೇಗೆ ನಿತ್ಯ ಜೀವನದಲ್ಲಿ ಬದುಕು ಸವಿಸ್ತಾರೆ, ನಿತ್ಯದ ಹೋರಾಟ ಹೇಗಿದೆ ಅನ್ನೋದು ಗೊತ್ತು. ಅಲ್ಲಿಂದ ಬಂದಂಥ ಒಬ್ಬ ಕವಿ ಆತ. ಹೀಗಾಗಿ ಅವರ ಸಾಲು ಸಾಲುಗಳಲ್ಲಿ ಬದುಕಿನ ಬೇಗುದಿ ಇದೆ. ಹೀಗಾಗಿ ಅವರ ಸಾಲುಗಳು ಸೀದಾ ಎದೆಗೆ ನಾಟ್ತವೆ. ಇವನ್ ಹಸ್ರತ್ ಜೈಪುರಿ. ಹೀಗಾಗಿ ಅದೊಂದು ಇದೆಯಲ್ಲ, ಬದುಕಿನ ಕಾವು ಅಂತಿದೆ, ಒಲೆಯ ಕಾವು. ಯಾಕಂದ್ರೆ ಆ ಒಲೆಯ ಕಾವಿನ ಆ ಬಿಸಿ ಇದೆಯಲ್ಲ, ಅದು ಅದು ಬಹಳ ಒಲೆಯ ಸುತ್ತ ಕೂತು ಆ ರೊಟ್ಟಿಗೆ ಕಾದ ಮಕ್ಕಳಿಗಷ್ಟೇ ಗೊತ್ತು ಅದು. ಸೊ ಅಲ್ಲಿಂದ ಬಂದಂಥ ಕಾವಿನಲ್ಲಿ ಬಂದ ಕವಿ ಆತ. ಹೀಗಾಗಿ ಅಲ್ಲಿಂದ ಬಂದಂಥ ಹಾಡು ಮತ್ತು ಹೇಗೆ ಮಕ್ಕಳು ಆ ಒಲೆಯ ಕಾವಿಗೆ ಕಾದಿರ್ತಾರೋ ಹಾಗೆ ಒಟ್ಟಿಗೆ ಕೂತು ಮಾಡಿದ ಹಾಡುಗಳಿವು. ಹೀಗೆ ವಾಟ್ಸಪ್ಪಲ್ಲಿ ಕಳಿಸಿದ ಟ್ಯೂನು, ಮತ್ತೊಬ್ಬನು ಎಲ್ಲೋ ಕೂತು ಹಾಡಿದ ಟ್ರ್ಯಾಕು, ಮತ್ತಾರೋ ಇಂಜಿನಿಯರು ಲ್ಯಾಬಲ್ಲಿ ಕೂತು ಮಾಡಿದ ಮಿಕ್ಸಿಂಗು ಅಲ್ಲ. ಒಟ್ಟಿಗೆ ಕೂತು ನೀವು ನೋಡಿ, ಹಳೆ ಚಿತ್ರಗಳನ್ನು ನೋಡಿ, ಅಲ್ಲಿ ಕವಿ ಕಾಣ್ತಾನೆ, ಕಂಪೋಸರ್ ಕಾಣ್ತಾನೆ, ರೈಟರ್ ಕಾಣ್ತಾನೆ, ಡೈರೆಕ್ಟರ್ ಕಾಣ್ತಾನೆ, ಎಲ್ಲರೂ ಸೇರಿ ಮಾಡಿದ ಅಡಿಗೆ, ಕೂತು ಕಂಪೋಸ್ ಮಾಡಿದ್ದು. ಅಲ್ಲಿ ಒಂದು ಜೀವದ ಪಾಕ ಇರ್ತದೆ. ನೋಡಿದ್ರ ನಾನು ಮಾತಾಡಕ್ಕೆ ಶುರು ಮಾಡಿದ್ರೆ ಹೀಗಾಗತ್ತೆ. ಸೊ ಇಲ್ಲಿಗೆ ನಿಲ್ಲಿಸ್ತೇನೆ. ನಮಸ್ಕಾರ.